ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳಿ. ಅದನ್ನು ಸಪ್ನಕ್ಕೆ ಹೋಲಿಸೋದಾದರೆ ಸಪ್ನಕ್ಕಿಂತ ಕಿರಿಯರಿಲ್ಲ, ಪುಸ್ತಕಗಳಿಗಿಂತ ಹಿರಿಯರಿಲ್ಲ ಅನ್ನೋ ಮಾತು ಹೇಳಿದರೆ ಭಾಳ ಖುಷಿ ಅನಿಸುತ್ತೆ. ಕಿರಿಯರು ಅನ್ನೋದಿಲ್ಲಿ ಚಿಕ್ಕದು ಅನ್ನೋ ಭಾವನೆಯಿಂದಲ್ಲ, ಬಸವಣ್ಣನ ಮಾತಿನಂತೆ ಅದು ಕಿರಿಯರು ಅಂತಕ್ಕಂಥದ್ದು. ಎಲ್ರಿಗೂ ನಮಸ್ಕಾರ. ಈ ವರ್ಷಕ್ಕೆ ಸಪ್ನಾ ಜೊತೆಗೆ ನನ್ನ 30 ವರ್ಷಗಳ ಸಂಬಂಧ. 95 ವರ್ಷ, 95ನೇ ಇಸ್ವಿಯಲ್ಲಿ ಸಪ್ನಾ ಬುಕ್ ಹೌಸ್ಗೆ ಎಂಟ್ರಿ ಆದೆ. ಈಗ 30 ವರ್ಷ ಸರ್ವೀಸು ಮುಗೀತು, 30 ವರ್ಷ ಸಪ್ನಾದ ಸಂಪರ್ಕನೂ ಇದೆ. ನಮ್ಮ ಕಡೆ ಒಂದು ಮಾತಿದೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳಿ. ಅದನ್ನು ಸಪ್ನಕ್ಕೆ ಹೋಲಿಸೋದಾದರೆ ಸಪ್ನಕ್ಕಿಂತ ಕಿರಿಯರಿಲ್ಲ, ಪುಸ್ತಕಗಳಿಗಿಂತ ಹಿರಿಯರಿಲ್ಲ ಅನ್ನೋ ಮಾತು ಹೇಳಿದರೆ ಭಾಳ ಖುಷಿ ಅನಿಸುತ್ತೆ. ಕಿರಿಯರು ಅನ್ನೋದಿಲ್ಲಿ ಚಿಕ್ಕದು ಅನ್ನೋ ಭಾವನೆಯಿಂದಲ್ಲ, ಬಸವಣ್ಣನ ಮಾತಿನಂತೆ ಅದು ಕಿರಿಯರು ಅಂತಕ್ಕಂಥದ್ದು. ನೋಡಿ, ಸುಗ್ಗಿ ನಾವು ಇವತ್ತು ಜನವರಿ ತಿಂಗಳಲ್ಲಿ ಇಡೀ ರಾಜ್ಯದಾದ್ಯಂತ ಸುಗ್ಗಿ ಮಾಡ್ತೀವಿ, ರಾಶಿ ಸಂಗ್ರಹ ಮಾಡ್ತೀವಿ, ಅದನ್ನು ಮನೆ ತುಂಬಿಸ್ಕೊಳ್ತೀವಿ. ಆದರೆ ಇಲ್ಲಿ ಲೇಖಕರು ಬರೆದ ಪುಸ್ತಕವನ್ನು ಸಪ್ನ ತನ್ನ ಒಡಲಿಗೆ ಹಾಕ್ಕೊಳ್ತದೆ. ನಮ್ಮೆಲ್ಲ ಲೇಖಕರನ್ನ ಕರೆದು ನಮ್ಮ ಪುಸ್ತಕನ ಪ್ರಿಂಟ್ ಮಾಡಿ ಬೇರೆ ಬೇರೆ ಸಂದರ್ಭ ನಮ್ಮನ್ನು ಕರೆದು ಗೌರವಿಸ್ತಾರೆ. ಸಪ್ನ ಕೊಡುಗೆ ಎಷ್ಟು ದೊಡ್ಡದು ಅಲ್ಲಿಕ್ಕೆ ಕಲಬುರಗಿಯ ಅಥವಾ ಬಿಜಾಪುರದ ಕಟ್ಟ ಕಡೆಯ ಹುಡುಗ ನನ್ನಂಥ ಒಬ್ಬ ಮನುಷ್ಯನು ಲೇಖಕನಾಗಿ ಬೆಂಗಳೂರಿನಲ್ಲಿ ತಲೆ ಎತ್ತಿ ನಿಲ್ಲೋದಂದರೆ ಸಪ್ನಾದ ಕೊಡುಗೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನೋಡಿ, ಪುಸ್ತಕ ನೋಡ್ಲಿಕ್ಕೇ ಎಷ್ಟೋ ಜನ ಬರ್ತಾರೆ ಇಲ್ಲಿ, ಪುಸ್ತಕ ಖರೀದಿ ಮಾಡ್ಲಿಕ್ಕೂ ಬರ್ತಾರೆ. ಸಪ್ನದಲ್ಲಿ ಬೆಂಗಳೂರಿಗೆ ಬಂದರೆ ಸಪ್ನದಲ್ಲಿ ಹೆಜ್ಜೆ ಇಟ್ಟರೆ ಸಂತೋಷ ಅಂತಕ್ಕಂಥ ಒಂದು ಮಾತು ಅನೇಕರ ಬಾಯಿಂದ ನಾನು ಕೇಳಿದ್ದೀನಿ. ಸೊ ಹಾಗೆ ಸಪ್ನ ಇವತ್ತು ಹೊಸ ಹೊಸ ಲೇಖಕರನ್ನು, ಹೊಸ ಹೊಸ ಪ್ರದೇಶದ ಲೇಖಕರನ್ನು ಬೆಳಕಿಗೆ ತರ್ತಾ ಇದೆ. 23 ಮಳಿಗೆಗಳನ್ನು, ಪುಸ್ತಕ ಭಂಡಾರಗಳನ್ನು ನಮ್ಮ ರಾಜ್ಯಕ್ಕೆ, ರಾಜ್ಯದ ಹೊರಗಡೆ ಕೊಟ್ಟಿದೆ ಅಂತಕ್ಕಂಥದ್ದು. ನನಗೆ ಸಪ್ನಾಕ್ಕೆ ಬರುವಾಗ, ಸ್ಟೆಪ್ ಏರುವಾಗ 30 ವರ್ಷಗಳ ಕೆಳಗೆ ಭೈರಪ್ಪ ಅವ್ರದ್ದು, ಕುವೆಂಪು ಅವ್ರದ್ದು ಪುಸ್ತಕ ನೋಡ್ಕೊಂಡ್ಬಿಟ್ಟು ಎಷ್ಟೆಷ್ಟು ಮುದ್ರಣ ಕಂಡಿವಪ್ಪ ಇದು ನೋಡಿದಾಗ ಖುಷಿ ಆಗ್ತಾ, ನಾವೇ ಯಾವಾಗ ಹೀಗೆ ಬರೋದು ಪುಸ್ತಕ, ನಮ್ದು ಯಾವಾಗ ಪ್ರಿಂಟ್ ಆಗೋದಿಲ್ಲ ಅಂತಿದ್ದೆ. ಅದು ಸಪ್ನ ಸಾಕಾರಗೊಳಿಸಿದೆ ನಮ್ಮಂಥ ಅನೇಕ ಲೇಖಕರಿಗೆ. ಭಾಳ ಮುಖ್ಯವಾಗಿ ನಾನು ಕಲ್ಯಾಣ ಕರ್ನಾಟಕದಲ್ಲಿ ಇರೋದ್ರಿಂದ ಸಪ್ನ ಕಳೆದ 5-6 ವರ್ಷಗಳಿಂದ ಕಲ್ಯಾಣ ಕರ್ನಾಟಕ ಸುಮಾರು ಪ್ರತಿ ವರ್ಷ ಒಂದು 10-12 ಲೇಖಕರಿಗೆ ಅವಕಾಶ ಕೊಡ್ತಾ ಇದೆ. ಇಲ್ಲಿ ಧರ್ಮ ಇಲ್ಲ, ಜಾತಿ ಇಲ್ಲ, ಯಾವುದೂ ಇಲ್ಲ ಇಲ್ಲಿ. ನಾನೊಂದು ಸಾರಿ ಆಳಂದಲ್ಲಿ ಭಾಷಣ ಮಾಡ್ತಿರ್ಬೇಕಾದ್ರೆ ಪಂಪ ಜೈನ ಸಮುದಾಯದ ಎಲ್ಲ ಜನರು ಬಂದು ಪಂಪ ನಮ್ಮ ಸಮುದಾಯ ಅಂತ ಹೇಳ್ತಾ ಇದ್ರು, ಗುಜರಾತಿಂದ ಬಂದ ಅನೇಕರು. ಆದರೆ ಅವ್ರಿಗೆ ಯಾರಿಗೆ ಕನ್ನಡ ಬರಲ್ಲ. ನಾನು ಭಾಷಣ ಮಾಡ್ತಾ ಹೇಳಿದೆ, ಪಂಪನ ಸಮುದಾಯದಿಂದ ನೀವು ಬಂದಿರ್ಬೋದು, ಬಟ್ ಕನ್ನಡದ ಸಮುದಾಯದಿಂದ ನೀವು ಬಂದಿಲ್ಲ ಅಂತ ಹೇಳ್ತಾ ಇದ್ದೆ ನಾನು. ಆದರೆ ಗುಜರಾತ್ ನೆಲದಿಂದ ಬಂದು ಎಲ್ಲರೂ ಭಾಳ ಸಲ ಹೇಳಿದ್ದೀವಿ ಇದನ್ನು, ಕನ್ನಡವನ್ನು ಮಡಲಿಗೆ ಹಾಕ್ಕೊಂಡು ಕನ್ನಡದ ಲೇಖಕರ ಪುಸ್ತಕಗಳನ್ನು ಮುದ್ರಣ ಮಾಡ್ತಾ ಕನ್ನಡದ ಸೇವೆ ಮಾಡ್ತಾ ಇದ್ದಾರಲ್ಲ ಸಪ್ನಾದ ಮಾಲೀಕರು, ವ್ಯವಸ್ಥಾಪಕ ನಿರ್ದೇಶಕರು ಶಾ, ಆ ಇಡೀ ಕುಟುಂಬಕ್ಕೆ ನಾವೆಲ್ಲರೂ ಅಭಿನಂದಿಸಬೇಕಾದಂಥ ಸಂದರ್ಭ ಇದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತು ಅಚಾನಕ್ಕಾಗಿ ನಾನು ನಿನ್ನೆ ಕಾರ್ಯನಿಮಿತ್ತ ಬಂದಿದ್ದೆ. ಗೌಡರು ಮತ್ತು ಶಾ ಅವರು, ದೊಡ್ಡೇಗೌಡರು ನಮ್ಮನ್ನು ಕರೆದು ಗುರುಗಳೇ ಈ ಕೆಲಸ ಮಾಡಬೇಕು ಅಂತ ಹೇಳಿ 2 ನಿಮಿಷ ಮಾತಾಡಲಿಕ್ಕೆ ಅವಕಾಶ ಕೊಟ್ಟರು. ಸೊ ನಾನು ಖುಷಿ ಆಗೋದೇನೆಂದರೆ, ತಬ್ಬಲಿ ಲೇಖಕರಾದಂಥವ್ರು ಕಲ್ಯಾಣ ಕನ್ನಡ ಈ ವರ್ಷ ಮಲ್ಯಪ್ರಮ ಅವತ್ತು ಹೇಳಿದ್ದಾರೆ, 11 ಜನ ಲೇಖಕರಿಗೆ ಹೊಸ ಬಡ್ಡಿಂಗ್ ರೈಟರ್ಸ್ಗೆ ಅವಕಾಶ ಕೊಟ್ಟಿದೆ. ಹಾಗೆ ಬೇರೆ ಬೇರೆ ಲೇಖಕರು ಇಲ್ಲಿ ಬಂದು ಬರೀತಾ ಇದ್ದಾರೆ ಮತ್ತು ಇಂಥ ದೊಡ್ಡ ದೊಡ್ಡ ಲೇಖಕರ ಜೊತೆ ಆ ಪುಸ್ತಕ ಮಾರಾಟ ಆಗ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಈ ಸಪ್ನಾ ಕನ್ನಡಿಗರಿಗಾಗಿ ಡಿಸ್ಕೌಂಟ್ ಕೊಡ್ತಾ, ಅದು ಡಿಸ್ಕೌಂಟ್ 10ರಿಂದ ಹಿಡ್ಕೊಂಡು 50%ವರೆಗೂ ಇದೆ. ಇವತ್ತು ನನಗೆ ಯಾರು ಮೇಡಮ್ ಹೇಳ್ತಾರೆ, ಸುನಂದಮ್ಮ ಹೇಳ್ತಾ ಇದ್ರು, ಇವತ್ತು ಡಿಸ್ಕೌಂಟ್ ಜಾಸ್ತಿ ಇದೆ, ಪುಸ್ತಕ ಖರೀದಿ ಮಾಡಕ್ಕೆ ಬಂದಿದ್ದೀನಿ ನಾನು ಅಂತ ನನಗೆ ಹೇಳ್ತಾ ಇದ್ರು ಅವ್ರು. ಅಂದರೆ ನೋಡಿ, ನಮಗೆ ಎಷ್ಟು ಖುಷಿ ಆಗುತ್ತೆ ನಮ್ಮ ಪುಸ್ತಕ ನಾವು ತೊಗೊಂಡು ಹೋಗೋದು. ನಿನ್ನೆ ನನಗೆ ತಿಮ್ಮರಾಜ್ ಅವ್ರು ಕೇಳ್ತಾ ಇದ್ರು, ನಾನು ನಿನ್ನೆಲ್ಲ ಪುಸ್ತಕ ಬೇಕು ಅನ್ನೋ ಖುಷಿಯಿಂದ ನನಗೆ ಅದೇ ಪರ್ಸೆಂಟೇಜ್ಗೆ ನನ್ನೆಲ್ಲ ಪುಸ್ತಕ ಅವ್ರಿಗೆ ಕೊಟ್ಟೆ ಒಂದು ಸೆಟ್ ತಗೊಂಡು. ಸೊ ಇದು ಸಪ್ನಾದ ಕೊಡುಗೆ ಅಂದ್ಕೊಳ್ಳೋದು ನಾನು. ಸೊ ಸಪ್ನ ಒಂದು ಜೀವಸತ್ವ ಇದ್ದ ಹಾಗೆ, ಸಪ್ನ ಕನ್ನಡದ ಒಂದು ತಂತು ಇದ್ದ ಹಾಗೆ ನಮಗೆ, ನಮ್ಮಂಥ ಲೇಖಕರಿಗೆ ಹೆಚ್ಚು ಬದುಕಿಸ್ಲಿಕ್ಕೆ, ಹೆಚ್ಚು ದಿನ ಉಳಿಲಿಕ್ಕೆ, ಒಂದು ನಾವು ಸಮೃದ್ಧಿ ಶಾಂತಿಯನ್ನು ಕೊಡಲಿಕ್ಕೆ ಸಪ್ನ ಹೆಚ್ಚು ಕೆಲಸ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ದೊಡ್ಡೇಗೌಡರು ಕೂಡ ಕನ್ನಡದ ಕೊಂಡಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೂ ಕೂಡ ನಾವು ಅಭಿನಂದಿಸಬೇಕು. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.